ಅಂದ್ರೆ ಆಪ್ಸ್ ಆಗ್ತಿದೆ ಮೆಸೇಜ್ ಮಾಡ್ತಿದ್ದಾರೆ ಸರ್ ದರ್ಶನ್ ಅವರು ಅಂತಾರೆ ಅಂದ್ರೆ ವಿಕೃತ ಮನಸ್ಥಿತಿ ಇತ್ರಾ ಇದಿಲ್ಲ ಸರ್ ಓಕೆ ಒಂದು ದರ್ಶನ್ ಅವರಿಗೆ ಇತ್ರಾ ಮಾತಾಡಲಿಲ್ಲ ಓಕೆ ಬಿಡ ಬಿಡಿದ್ರು ಬಟ್ ಯುಶುವಲ್ ಇತ್ರಾ ಶುರುವಿ ಮಾತಾಡಕೋಲ್ಲ ಬಟ್ ಎನಿವೇ ಇಟ್ಲಿ ಈ ಮೂರು ದರ್ಶನ ಇದಾ ಕೈ ಒಬ್ರು ನೆನ್ನೆಯ ದರ್ಶನ ಅಂದ್ರೆ ನಾವು ಬಹಳ ಮಜಾ ಕೊಟ್ಟಂತ ಸೂಪರ್ ಸ್ಟಾರ್ ಅವರು ಚಿತ್ರಗಳು ದರ್ಶನ ಏಕಂದ್ರೆ ಆ ದರ್ಶನ ಇವತ್ತಿನ ದರ್ಶನ ಒಬ್ರು ಇದ್ದಾರೆ ಸ್ವಲ್ಪ ಬೇಜಾರಾಗಿದೆ ಈ ಘಟನೆ ಒಂದ್ ದೊಡ್ಡ ತಪ್ಪಾಗಿದೆ ಆ ತಪ್ಪುಗೆ ಆಗ್ಬೇಕಾದ ಸಾಕ್ಷಿ ಆ ತಪ್ಪನ್ನ ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಬೇಕು ಎಂಬುದು ಅದಾಗಿ ಇದೆಲ್ಲದಕ್ಕಿಂತ ಇನ್ನೊಬ್ಬ ದರ್ಶನ ಇದ್ದಾರೆ ಅವರು ನಾಳೆಯ ದರ್ಶನ ಆ ನಾಳೆಯ ದರ್ಶನ ಇದ್ದಾರಲ್ಲ ಓಕೆ ಈ ಈ ಸಮಸ್ಯೆಯಿಂದ ಹೊರ ಬಂದಾಗ ಅದಕ್ಕೆ ಶಿಕ್ಷೆ ಅನುಭವಿಸಿ ಹೊರಕು ಬಂದಾಗ ಆ ನಾಳೆ ದರ್ಶನ್ ಏನ್ ಮಾಡ್ತಾರೆ ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ಲೈಫ್ ಮುಂಚೆನೆ ಹೇಳಿದೀನಿ ನೋ ಯೂ ಟರ್ನ್ ಅನ್ನೋ ಬೋರ್ಡ್ ಇರೋದು ಅಲ್ಲಿ ಆ ಬೋರ್ಡ್ ಇಲ್ಲ ಲೈಫ್ ಅಲ್ಲಿ ಯಾವ ಬೇಕಾದ್ರೆ ಯೂ ಟರ್ನ್ ನೀವು ಏನ್ ಬೇಕಾದ್ರೂ ಮಾಡಬಹುದು ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ಶಿಕ್ ಈ ತಪ್ಪಿಗೆ ಹಾಕ್ಬೇಕಾದ್ರೆ ಶಿಕ್ಷೆ ಆಗೇ ಆಗುತ್ತೆ ಕೂಡ ಟ್ರೂ ಬಟ್ ಇದೆಲ್ಲ ಆದ್ಮೇಲೆ ಒಂದು ಚಾನ್ಸ್ ಇದೆ ಕರೆಕ್ಟ್ ಇದು ಒರಿಜಿನಲ್ ನೆನ್ನೆಯ ದರ್ಶನ್ ಮತ್ತೆ ನಮ್ಮ ಮನಸ್ಸಲ್ಲಿ ವಾಪಸ್ ಮಾಡೋ ಥರ ಚಾನ್ಸಸ್ ಇರುತ್ತೆ ಅವ್ರಿಗೆ ನಾವೇ ಕಾದ್ ನೋಡೋಣ ಆ ದರ್ಶನ್ ಏನ್ ಮಾಡ್ತಾರೆ ಅಂದ್ರೆ ನನಗೆ ಬಟ್ ಇವತ್ತಿನ ಮಟ್ಟಿಗೆ ಇಸ್ರಲ್ಲಿ ಪ್ರೈಮಿಸ್ಟರ್ಸ್ ಎಲ್ಲ ತುಂಬಾ ಒಳ್ಳೆ ಮಾತಾಡ್ತಾರೆ ಅವ್ರು ಹೇಳಿದ್ರು ಐ ತಿಂಕ್ ಲೀಗಲ್ ಲೀಗಲ್ ಪ್ರೆಸಿಡೆಂಟ್ ಆಗಿದ್ರು ಅವರು ನಾಸಿ ಕ್ಯಾಂಪ್ ನೋಡಕ್ ಹೋಗ್ಬಿಟ್ಟು ಇಸ್ರೇಲಿ ಪ್ರಯೋಗ ಏನ್ ಗೊತ್ತಿರೋ ವ್ಯಕ್ತಿ ತಪ್ಪು ನೋಡೋದು ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿ ಆಗಿರ್ತಾನೆ ಆ ತಪ್ಪು ತಪ್ಪಾಗಿರುತ್ತೆ ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳಕ್ಕಾಗಲ್ಲ ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನಮ್ಗೆ ಜೊತೆ ಗೊತ್ತಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ ಅಂತ ಆತರ ಒಂದು ಒಂದು ಬಹಳ ಇಕ್ಕಟ್ಟಾದ ಜಾಗದಲ್ಲಿ ಸಿಕ್ಕಾಕೊಂಡ್